ಕೆಲ್ಸದ ಆಚೆಗೂ ಒಂದು ಬದುಕಿದೆ. ಆ ಮುದುಕ ಹೇಳಿದ ಮಾತು ಒಂಥರ ನಿಜ ಅಂತ ಅನ್ನಿಸ್ತು. ಮೊನ್ನೆ ಪುರ್ಸೊತ್ತಾಗಿದ್ದೆ ಅಂತ ಅಂದ್ಬಿಟ್ಟು ಇಲ್ಲೇ ಎಲ್ಲೋ ತಿರ್ಗಾಡ್ಕೊ ಬರೋಣ ಅಂದ್ಬಿಟ್ಟು ಈಚೆ ಕಡೆ ಗಾಡಿ ತಗೊಂಡು ಹೋದೆ. ಇಲ್ಲೇ ನಮ್ಮ ಜ್ಞಾನ ಭಾರತಿ ಕ್ಯಾಂಪಸ್ ಹತ್ರ ಬೋಂಡ ಮಾರ್ತಾಯಿದ್ರು. ಆ ಬೋಂಡದ ಅಂಗಡಿ ಹತ್ರ ಹೋಗ್ಬಿಟ್ಟು ಎರಡು ಬೋಂಡ ತಗೊಂಡೆ. ಅದನ್ನು ತಿನ್ನುವಾಗ ಆ ಮುದುಕ, ಅಂಗಡಿ ಮುದುಕನ್ನ ಕೇಳಿದೆ, ಸ್ವಾಮಿ ಇಲ್ಲಿ ವ್ಯಾಪಾರ ಮಾಡ್ತಿರಲ್ಲ, ವ್ಯಾಪಾರ ಚೆನ್ನಾಗಾಗತ್ತಾ ಅಂತ. ಏನೋ ಹೊಟ್ಟೆಗೆ ಬಟ್ಟೆಗೆ ಎರಡು ಹೊತ್ತು ಊಟಕ್ಕೆ ಏನು ತೊಂದರೆ ಇಲ್ಲ ಸ್ವಾಮಿ, ಚೆನ್ನಾಗಾಗತ್ತೆ ಅಂದರು. ಅದಕ್ಕೆ ನಾನು ಕೇಳಿದೆ, ಸ್ವಾಮಿ ನೀವು ಬೆಳಿಗ್ಗೆ ಹತ್ತು ಗಂಟೆ ಬೇಗನೆ ತೆಗೆದು ರಾತ್ರಿ ತಡರಾತ್ರಿ ಆಗೋ ಗಂಟ್ಲು ನೀವು ಅಂಗಡಿ ತೆಗೆದಿದ್ರೆ ಗಿರಾಕಿಗಳು ಹೋಗೋರು ಬರೋರು ನಿಮ್ಮ ಹತ್ರ ಬೋಣಿ ಮಾಡ್ತಾ ಇರ್ತಾರೆ. ನೀವು ಅದನ್ನು ಬಿಟ್ಬಿಟ್ಟು ಬೆಳಿಗ್ಗೆ ಆರು ಗಂಟೆಗೆ ತೆಗೆದು ಹತ್ತು ಗಂಟೆಗೆ ಮುಚ್ಚಿಬಿಡ್ತೀರಿ, ತಿರ್ಗಿ ಸಾಯಂಕಾಲ ಒಂದು ಆರು ಗಂಟೆಗೆ ತೆಗೆದು ತಿರ್ಗಿ ಎಂಟು ಗಂಟೆಗೆ ಮುಚ್ಚಿಬಿಡ್ತೀರಿ, ಏನು ವ್ಯಾಪಾರ ಆಯ್ತದೆ? ಮಧ್ಯಾಹ್ನದ ಹೊತ್ತೆಲ್ಲ ಸೋಂಬೇರಿ ಮನೆಯಲ್ಲಿ ಕಾಲ ಕಳ್ಕೊಂಡಿದ್ದು ಬಿಡ್ತೀರಲ್ವ ಅಂತ ಹೇಳಿದಾಗ ಆ ಬೋಂಡವ ಆಗ್ತಾನೆ ಕರ್ ಕರೆದು ಬಿಸಿ ಬಿಸಿಯಾಗಿ ಕರೆದು ಕೊಟ್ಟರು. ಒಂದು ನ್ಯೂಸ್ ಪೇಪರ್ ಇತ್ತಲ್ಲ, ಅದಕ್ಕೆ ಹಾಕ್ಬಿಟ್ಟು ಕೊಟ್ಟರು. ಸರಿ ಆಯಿತು, ಬರ್ತೀನಿ ಸ್ವಾಮಿ, ನಿಮ್ಮ ಇಷ್ಟ, ನೀವು ಹೆಂಗಾನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ತಿನ್ಕೊಂಡು ತಿನ್ಕೊಂಡು ಹಂಗೆ ನಡೆದಾಡ್ಕೊಂಡು ಹೋದೆ. ಒಂದು ನಾಲ್ಕು ಬೋಂಡ ಖಾಲಿ ಆಗೋದ್ರೊಳಗೆ ಅರ್ಧ ದಾರಿ ಬಂದಿದ್ದೆ. ಇನ್ನೇನು ಮಾಡೋದು, ಇಷ್ಟೊತ್ತಿಗೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇಲ್ಲೇ ಇಲ್ಲೇ ಕೂತ್ಕೊಂಡು ಏನಾರು ಆಲೋಚನೆ ಮಾಡೋಣ ಅಂದರೆ ನನಗೆ ಒಬ್ಬೊಬ್ಬನೇ ಕೂತ್ಕೊಂಡು ಒಬ್ಬೊಬ್ಬನೇ ಮಾತಾಡ್ಕೊಂಡು ರೂಢಿ ಅಲ್ಲ. ಸರಿ, ಹೆಂಗಿದ್ರೆ ಕೈಯಲ್ಲಿ ಒಂದು ನ್ಯೂಸ್ ಪೇಪರ್ ಬೋಂಡ ಕಟ್ಕೊಟ್ಟಿದ್ದಿತ್ತಲ್ಲ, ಆ ಬೋಂಡ ತಿಂದ್ಬಿಟ್ಟು ಏನೇ ಪೇಪರ್ ಕೊಟ್ರು ನಾನು ಅದು ಓದಿ ಅರ್ಥ ಮಾಡ್ಕೊಳ್ಳೋದು, ಅದರಲ್ಲೇನೋ ಜ್ಞಾನ ಬಂದ್ಬಿಡುತ್ತೆ ಅನ್ನೋ ಒಂದು ಚಟ. ಸ್ಕೂಲಿಗೆ ಕಳಿಸ್ದಾಗ ಪುಸ್ತಕ ತೆಗೆದು ಓದೋ ಬುದ್ಧಿ ಇಲ್ಲದೇ ಇದ್ರೂ ರೋಡ್ ಸೈಡಲ್ಲೆಲ್ಲಾರ ಸಿಕ್ಕಿದ್ದು ಪೇಪರು, ಬೋಂಡ ಕಟ್ಕಟ್ಟಿದ್ದು, ಚೋಚ ಕಟ್ಕಟ್ಟಿದ್ದು, ಪಟ್ನ ಕಟ್ಕಟ್ಟಿದ್ದು ಪೇಪರ್ಗಳಿರ್ತಾವಲ್ಲ, ಅದನ್ನು ಓದೋದು ಅಂದರೆ ಏನೋ ಒಂಥರ ನಮಗೆ. ಅದೇ ಕೆಲಸ ನಾವು ಪುಸ್ತಕ ಓದ್ಕೊಂಡು ಶಾಲೆನಲ್ಲಿ ಕಲ್ತಿದ್ದಿದ್ರೆ ಒಂದು ಹಂತಕ್ಕೆ ಹೋಗ್ತಿದ್ವೋ ಏನೋ. ಆದರೆ ಅವ್ಯಾವುದೂ ಮಾಡದೆ ಹಿಂಗೆ ತಿಂಡಿ ಗಿಂಡಿ ಪೊಟ್ಟಣ ಕಟ್ಕೊಟ್ಟದ್ದು ಪೇಪರ್ ಓದ್ಕೊಂಡು ನಮ್ಮ ಪಟ್ಟಣ ಬಿಟ್ಟು ಆಚೆ ಕಡೆಗೆ ಹೋಗದೆ ಇರೋ ಸ್ಥಿತಿಗೆ ತಲುಪಿಟ್ಟಿದ್ದೀವಿ. ಸರಿ, ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಆ ಬೋಂಡ ಕಟ್ಕೊಟ್ಟಿದ್ದು ಪೊಟ್ಟಣದ ಪೇಪರಲ್ಲಿ ಯಾವುದೋ ಒಂದು ಕತೆ ಇತ್ತು. ಅದು ಆ ಮುದ್ಕಂಗೆ ಕೇಳಿದ್ನಲ್ಲ, ಬೋಂಡ ಕಟ್ಕೊಟ್ಟು ಮುದ್ಕಂಗೆ, ಅವನು ಕೇಳಿದ ಪ್ರಶ್ನೆಗೆ ಅವನು ಸಮಂಜಸವಾಗಿ ಉತ್ತರ ಕೊಡದೇ ಇರ್ಬೋದು. ಆದರೆ ಆ ಪೊಟ್ಟಣ ಕಟ್ಕೊಟ್ಟದ ಕಾಗದದಲ್ಲಿ ಒಂದು ಕತೆ ಇತ್ತು. ಆ ಕತೆ ಪೂರ್ತಿ ಓದಿದಾಗ ಆ ಮುದ್ಕ ಕೊಡಬೇಕಾದ ಉತ್ತರ ಆ ಕಾಗದದ ಮೂಲಕ, ಆ ಪತ್ರಿಕೆ ಮೂಲಕ ನಂಗೆ ತಿಳಿಯಿತು. ಆ ಕತೆ ಹಿಂಗೆ ಪ್ರಾರಂಭ ಆಗುತ್ತೆ. ಇಲ್ಲಿಂದ ಮುಂದಕ್ಕೆ ಕತೆ ಪೂರ್ತಿ ಓದ್ಬಿಡ್ತೀನಿ, ಆಮೇಲೆ ಆ ಕತೆಗೆ ಸಂಬಂಧಪಟ್ಟಂಗೆ ನಾವು ವಿಶ್ಲೇಷಣೆ ವಿಮರ್ಶೆ ಮಾಡ್ಕೊಂಡು ಹೋಗೋಣ. ಆ ಕತೆ ಪ್ರಾರಂಭ ಈ ಥರ ಆಗ್ತಿತ್ತು.
ಕೆಲಸದ ಆಚೆಯೂ ಒಂದು ಬದುಕಿದೆ. ವೃದ್ಧರೊಬ್ಬರು ಪುಟ್ಟ ಹೋಟೆಲ್ ನಡೆಸುತ್ತಿದ್ದಾರೆ. ಬೆಳಿಗ್ಗೆ ಏಳರಿಂದ ಹನ್ನೊಂದು ಮತ್ತು ಸಂಜೆ ನಾಲ್ಕರಿಂದ ಏಳರವರೆಗೆ ಮಾತ್ರ ಅವರು ಹೋಟೆಲ್ನ ಬಾಗಿಲು ತೆರೆಯುತ್ತಾರೆ. ವ್ಯಾಪಾರ ಹೆಚ್ಚೇನೂ ಇಲ್ಲ, ಸಮಾಧಾನಕರವಾಗಿದೆ ಅಷ್ಟೆ. ನೀವೇಕೆ ದಿನಪೂರ್ತಿ ಬಾಗಿಲು ತೆಗಿಬಾರ್ದು, ಬಾಗಿಲು ತೆಗೆದು ಕೂರಬಾರ್ದು, ಹೆಚ್ಚು ವ್ಯಾಪಾರ ನಡೆದ್ರೆ ಹೆಚ್ಚು ಹಣ ಬರ್ತದೆ ಅಂದೆ. ನಾನು ದುಡಿಯಲು ಬದುಕಿದವನಲ್ಲ, ಬದುಕಲು ದುಡಿಯುವವನು ಅನ್ನಬೇಕೆ? ನಾನು ಇದೇನು ಈ ಸಾಯೋ ಮುದುಕ ಘಾಟಿ ಮುದುಕನ ಥರ ಹಿಂಗೆ ಮೊಖದ ಮೇಲೆ ಹೊಡೆದಂಗೆ ಹೇಳ್ಬಿಟ್ನಲ್ಲ, ನಾನು ದುಡಿಯೋಕ್ಕೋಸ್ಕರ ಬದುಕಿರೋನಲ್ಲ, ಬದುಕೋಕ್ಕೋಸ್ಕರ ದುಡ್ದಿರೋನು. ಈ ಮಾತು ಒಂಥರ ನನ್ನ ಮರ್ಮಕ್ಕೆ ತಾಕೋ ಥರ ಇತ್ತು. ಸರಿ, ವಿಷಯ ಮುಂದಕ್ಕೆ ಹೋಗೋಣ. ಕೆಲಸ, ಬಿಡುವು, ಬದುಕು, ಖುಷಿ ಇದರ ಬಗ್ಗೆ ಎಲ್ಲ ಮಾತನಾಡಿದರು. ಕೆಲಸದ ಬಗ್ಗೆ ಅವರ ಧೋರಣೆ ಬಹಳ ಇಷ್ಟ ಆಯಿತು. ನಮ್ಮ ಮರ್ಮಕ್ಕೆ ತಾಕೋ ಥರ ಮಾತನಾಡಿದ್ರು ಕೂಡ ಅವ್ರು ಹೇಳಿದ ಮಾತುಗಳಿದಾವಲ್ಲ, ಕೆಲಸ, ಬಿಡುವು, ಬದುಕು, ಖುಷಿ ಇಂಥ ಅವ್ರ ಜೀವನಾನುಭವ ಏನು ಅನ್ನೋದು ನಮ್ಗೆ ಆಗ ಅರ್ಥ ಆಯಿತು. ಇದೇ ಕಾರಣಕ್ಕೋಸ್ಕರನೇ ಒಂದು ಸಮಾಜ ಅಂದರೆ ವಯಸ್ಸಾದ ಹಿರಿಯರ ಅನುಭವ, ಕಿರಿಯ ಕಿರಿಯರ ಚೈತನ್ಯ ಎರಡೂ ಇರಬೇಕು. ಆಗ ಒಂದು ಗಟ್ಟಿ ಸಮಾಜ ರೂಪುಗೊಳ್ಳೋಕೆ ಸಾಧ್ಯ ಆಗೋದು. ನಾವು ವಯಸ್ಸಾದವ್ರನ್ನೆಲ್ಲ ಮುದುಗೂಬೆಗಳು, ಮುದುಕರು ಅಂತ ಅಸಡ್ಡೆಯಿಂದ ಕಾಣ್ತೀವಿ. ಅದೇ ಆ ವಯಸ್ಸಾದವರು ಏ ನೀವೆಲ್ಲ ಎಳಸು ಎಳನಿಂಬೆಕಾಯಿ ನಮ್ಮನ್ನು ಕೀಳಾಗಿ ಕಾಣ್ತಾರೆ. ಈ ಕೀಳಾಗಿ ಕಾಣೋದು ಈ ಅಸಡ್ಡೆಯಿಂದ ಕಾಣೋದ್ರಿಂದಲೇ ನಮ್ಮ ದೇಶ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ ಹರಿದಿನಗಳು, ನಮ್ಮ ಆಚರಣೆಗಳು, ನಮ್ಮ ತನ ಅನ್ನೋದು ಕಳೆದೋಗ್ತಾ ಇದೆ ಅಂತ ನನಗಾಗ ಅನಿಸ್ತು. ಕತೆ ಮುಂದಕ್ಕೆ ಹೋಗೋಣ. ನಾನು ಹೊಸದಾಗಿ ಕೆಲಸಕ್ಕೆ ಸೇರಿದಾಗ ನನ್ನ ಕರ್ತವ್ಯದ ಅವಧಿ ಮುಗಿದರೂ ಅಲ್ಲೇ ಏನಾದರೂ ಮಾಡ್ತಾ ಕೂತಿರ್ತಿದ್ದೆ. ಒಬ್ಬನೇ ರೂಮಿನಲ್ಲಿ ಮಾತನಾಡುವುದರಿಂದ ಏನು ಎಂಬುದು ನನ್ನ ವಿಚಾರವಾಗಿತ್ತು. ಕೆಲವೊಮ್ಮೆ ಭಾನುವಾರನೂ ಕಚೇರಿ ಕಡೆಗೆ ಹೋಗ್ತಿದ್ದೆ. ಒಂದಿನ ನಮ್ಮ ಮ್ಯಾನೇಜರ್ ಕರೆದು ಹೇಳಿದ್ರು, ಲವ್, ಈ ಅಭ್ಯಾಸ ಸರಿ ಇಲ್ಲ ಕಣ, ಕೆಲಸದ ಟೈಮಲ್ಲಿ ಅಷ್ಟೇ ಕೆಲಸ ಮಾಡಬೇಕು, ಕೆಲಸದ ಗೀಳು ಅಂಟಿಸ್ಕೊಂಡು ರೂಢಿ ಆಗಿಬಿಟ್ರೆ ನಿನಗೂ ಮತ್ತು ಆ ಕಚೇರಿಯಲ್ಲಿ ಬೇರೆಯವ್ರಿಗೂ ಕಿರಿಕಿರಿ ಆಗ್ತಾ ಇರ್ತದೆ. ನೀನು ಬಂದೆ ಅಂದ್ಬಿಟ್ಟು ಆ ಸೆಕ್ಯೂರಿಟಿ ಬರಬೇಕು, ನೀನು ಒಬ್ಬ ಬಂದೆ ಅಂತಂದ್ಬಿಟ್ಟು ಆ ಹೌಸ್ ಕೀಪಿಂಗ್ನವ್ರು ಬರ್ತಾ ಇರಬೇಕು, ಹೀಗೆ ನಿನ್ನೊಬ್ಬನಿಂದ ನಾಲ್ಕು ಜನ ಹೆಚ್ಚಿಗೆ ಕೆಲಸ ಮಾಡೋ ಪರಿಸ್ಥಿತಿ ಬರ್ತದೆ. ಈ ಥರ ಅಭ್ಯಾಸ ಇಟ್ಕೊಂಬೇಡ. ಓಹ್, ಖಾಸಗಿ ಸಂಸ್ಥೆನಲ್ಲೂ ಇಷ್ಟು ಒಳ್ಳೆ ಮ್ಯಾನೇಜರ್ಗಳಿರ್ತಾರ? ಒಂದು ಲೆಕ್ಕದಲ್ಲಿ ನಾನು ಮಾಡ್ತಾಯಿದ್ದಿದ್ದು ಮ್ಯಾನೇಜರ್ ಬಕೆಟ್ ಹಿಡೀ ಥರ ಇದೆ ಅಂತ ಅನ್ನಿಸ್ತು ನನಗಾಗ. ಸದಾ ದುಡಿತಾನೇ ಇರೋದು ಒಳ್ಳೆಯ ಜೀವನದ ಲಕ್ಷಣ ಅಲ್ಲ ಅಂದರು. ಅವತ್ತಿಂದ ಕೆಲಸದ ಬಗೆಗೆ ನನ್ನ ಅಭಿಪ್ರಾಯ ಒಂಚೂರು ಬದಲಾಯಿತು. ನಾವೀಗ ಹೆಚ್ಚು ದುಡಿಬೇಕು, ಸತತವಾಗಿ ದುಡಿಬೇಕು, ಕೆಲಸ ಒಂದೇ ಗೀಳು ಆಗಬೇಕು ಅನ್ನೋ ಕಾಲದಲ್ಲಿದ್ದೇವೆ. ಹೆಚ್ಚು ಹೆಚ್ಚು ದುಡಿದಷ್ಟು ಮನುಷ್ಯ ಹೆಚ್ಚು ಸುಖವಾಗಿರಬೇಕಿತ್ತು, ಖುಷಿಯಾಗಿರಬೇಕಿತ್ತು. ಆದರೆ ಅದು ಆಗ್ತಾ ಇಲ್ವಲ್ಲ.
ನಮಗೆ ಎಷ್ಟು ದುಡಿಬೇಕು ಎಂಬುದರ ಬಗ್ಗೆ ಅಂದಾಜೇ ಇಲ್ಲ. ಕಾರಣ, ಮತ್ತೆ ಮತ್ತೆ ದುಡಿತೇವೆ ಮತ್ತು ಮೊದಲಿನಷ್ಟೇ ತೊಳ್ಳಾಡ್ತೇವೆ. ಮೊದಲು ಮನುಷ್ಯ ಕಡಿಮೆ ದುಡಿತಿದ್ರು ಹೆಚ್ಚು ಖುಷಿಯಾಗಿದ್ದ. ಈಗ ಹೆಚ್ಚು ದುಡಿತಿದ್ದಾನೆ, ಕಡಿಮೆ ಖುಷಿಯಾಗಿದ್ದಾನೆ. ಕೆಲಸ ಕಡಿಮೆ ಮಾಡಬೇಕು ಅನ್ನುವುದರ ಹಿಂದೆ ವಿರಾಮ ಬೇಕು ಅನ್ನುವ ಅರ್ಥವಿದೆ. ವಿರಾಮ ಅಂದರೆ ಅದು ಸೋಮಾರಿತನ ಎಂದು ಅರ್ಥೈಸ್ಕೊಳ್ಬಾರ್ದು. ಈ ಎರಡರ ನಡುವೆ ಸೂಕ್ಷ್ಮ ಅರ್ಥ ವ್ಯತ್ಯಾಸಗಳಿವೆ. ಬಿಡುವಿನ ಸಮಯ ಬಳಸ್ಕೊಂಡು ಆ ಬಗ್ಗೆ ವಿರಾಮ ವ್ಯಾಖ್ಯಾನಿಸುತ್ತದೆ. ವಿರಾಮದಲ್ಲಿ ಬದುಕನ್ನು ಪರಿಣಾಮಕಾರಿಯಾಗಿಸೋದು ಬಹಳ ಅವಕಾಶಗಳಿವೆ. ಮನುಷ್ಯನ ನಾಗರಿಕತೆ ಗಮನಿಸಿದರೆ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಹೀಗೆ ಹಲವಾರು ಹೆಂಗೆ ರೂಪುಗೊಂಡವು ಎಂಬುದು ಗೊತ್ತಾಗ್ತದೆ. ಅವನು ಬರೀ ಕೆಲಸ ಮಾಡಿಕೊಂಡು ದುಡ್ಕೊಂಡು ದುಡ್ಡು ಸಂಪಾದನೆ ಮಾಡಿಕೊಂಡೇ ಕೂತ್ಕೊಂಡ್ಬಿಟ್ಟಿದ್ರೆ ಕಲೆ, ಸಾಹಿತ್ಯ, ಸಂಗೀತ ಇಂಥವಕ್ಕೆ ಯಾವಕ್ಕೂ ಅರ್ಥನೇ ಇರ್ತಿರಲಿಲ್ಲ ಅಥವಾ ರೂಪುಗೊಳ್ತಾನೂ ಇರ್ತಿರಲಿಲ್ಲ. ಅವನು ತನಗೆ ಬೇಕಾದದ್ದು ಎಷ್ಟು ಅಷ್ಟು ದುಡ್ಕೊಂಡು ಉಳಿದ ಸಮುದಾಯದಲ್ಲಿ ಸಮಯದಲ್ಲಿ ತನಗೆ ಖುಷಿ ಅನಿಸೋ ಚಟುವಟಿಕೆಗಳನ್ನ ಮಾಡಬೇಕು. ಈ ಕಾರಣದಿಂದನೇ ಅಲ್ಲವೇ ನಮ್ಮ ಸಾಂಪ್ರದಾಯಿಕ ಮತ್ತು ಆಧುನಿಕ ಶಿಕ್ಷಣ ಪದ್ಧತಿಗಳಲ್ಲಿ ಆರ್ಥಿಕವಾಗಿ ಸಬಲರಾಗೋದ್ರ ಜೊತೆಗೆ ಶೈಕ್ಷಣಿಕವಾಗಿ ಮತ್ತು ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ ಸಶಕ್ತರಾಗೋದಕ್ಕೆ ಅಂತಂದ್ಬಿಟ್ಟು ತರಗತಿಗಳಲ್ಲಿ ತರಗತಿವಾರು ಚಟುವಟಿಕೆ ಅಂತಂದ್ಬಿಟ್ಟು ಗಾನ, ನಾಟ್ಯ ಮತ್ತು ನಾಟಕ ಇತ್ಯಾದಿ ಚಟುವಟಿಕೆಗಳು ತಮ್ಮಲ್ಲಿರೋ ಪ್ರತಿಭೆಯನ್ನು ಹೊರಗಾಕೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಕಾಶಗಳನ್ನು ಮಾಡಿಕೊಂಡು ಅವುಗಳಲ್ಲಿ ವೇದಿಕೆಯನ್ನು ಸೃಷ್ಟಿ ಮಾಡಿ ಮಕ್ಕಳಿಗೆ ಕಲಿಕೆಯ ಜೊತೆಗೆ ಆಟ ಪಾಠಗಳು, ಅಂದರೆ ಆಟದಿಂದ ಪಾಠ ಅನ್ನೋದನ್ನು ಹೆಚ್ಚು ಒತ್ತು ಕೊಟ್ಟು ಕಲಿಸ್ತಾಯಿದ್ರು. ಆದರೆ ಇವತ್ತಿನ ಆಧುನಿಕ ಮತ್ತು ಪಾಶ್ಚಿಮಾತ್ಯ ಶೈಲಿ ಶಿಕ್ಷಣ ಪದ್ಧತಿ ಮತ್ತು ಪೂರ್ಣ ಪ್ರಮಾಣದ ವಾಣಿಜ್ಯಿಕವಾದಂಥ ನೌಕರಿ ಇತ್ಯಾದಿಗಳಿಂದ ಮನುಷ್ಯ ಇಂಥ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ತಮ್ಮ ಆಚರಣೆಗಳು ಇಂಥವನ್ನೆಲ್ಲ ಬದಿಗೆ ಸರಿಸಿ ಕೇವಲ ಸಂಪಾದನೆ ಒಂದೇ ಮುಖ್ಯ ಅನ್ನೋ ಥರ ತನ್ನ ಮನಸ್ಥಿತಿನ ಬದಲಾಯಿಸ್ಕೊಂಬಿಟ್ಟಿದ್ದಾನೆ. ಇದರಿಂದ ಅವನಿಗೆ ಎಷ್ಟು ಬೇಕೋ ಅಷ್ಟು ದುಡಿಯೋದ್ರ ಜೊತೆಗೆ ಅತಿಯಾಗಿ ದುಡಿಯೋದು. ಉದಾಹರಣೆಗೆ ಮನುಷ್ಯ ಬದುಕೋಕೆ ಒಂದು ಮನೆ ಕಟ್ಕೊಬೇಕು, ಆದರೆ ಇವತ್ತಿನ ದಿನದಲ್ಲಿ ಆ ಥರ ಆಗ್ತಿಲ್ಲ. ವೈಭವದ ಮನೆ, ಮನುಷ್ಯ ತಿರುಗಾಡಲಿಕ್ಕೆ ವಾಹನಗಳು, ದ್ವಿಚಕ್ರ, ನಾಲ್ಕು ಚಕ್ರ ಇತ್ಯಾದಿ ಬೇಕಾಗಿರುತ್ತೆ. ಆದರೆ ಅದರಲ್ಲೂ ವೈಭವಯುತವಾಗಿರಬೇಕು. ಮನುಷ್ಯ ಹೋಗೋಕೆ ಬರೋಕೆ ಬಳಸುವಂಥ ವಾಹನ ಇವತ್ತು ತೋರಿಕೆಯ ವಸ್ತು ಆಗೋಗಿದೆ. ಸಮಯ ಎಷ್ಟು ಅಂತ ತಿಳ್ಕೊಳ್ಳೋಕ್ಕಿರುವಂಥ ವಾಚು ಅದು ಒಂದು ಅಲಂಕಾರಿಕ ವಸ್ತು ಆಗೋಗಿದೆ. ಪಾದಕ್ಕೆ ರಕ್ಷಣೆ ಕೊಡುವಂಥ ಬೂಟುಗಳು ಅಥವಾ ಪಾದರಕ್ಷೆಗಳು ಶೋಕಿಯ ವಸ್ತುಗಳಾಗೋಗಿವೆ. ಇಂಥವು ಎಲ್ಲವುಗಳ ನಡುವೆ ಮನುಷ್ಯ ತನ್ನ ಮನಸ್ಸಿಗೆ ಸಂತೋಷ ಕೊಡುವಂಥ ಚಟುವಟಿಕೆಗಳು ಚಟುವಟಿಕೆಗಳು ಅದು ಸುಮಧುರವಾಗಿ ಹಾಡೋದು, ನಾಟ್ಯ ಮಾಡೋದು, ನಾಟಕ ಆಡೋದು, ಏಕಪಾತ್ರಾಭಿನಯ, ಮೂಕಪಾತ್ರಾಭಿನಯ ಅಥವಾ ಪುಸ್ತಕ ಓದೋದು, ಇನ್ನೊಬ್ಬರಿಗೆ ಸಲಹೆ ಸೂಚನೆಗಳನ್ನ ಕೊಡೋದು. ಸಲಹೆ ಸೂಚನೆಗಳು ಕೊಡೋದಂತೂ ಆಧುನಿಕತೆಯ ಭರದಲ್ಲಿ ಅದು ವ್ಯಾಪಾರದ ಸಾಮಗ್ರಿನೇ ಆಗೋಗಿದೆ. ಹಾಗಾಗಿಯೇ ಅಲ್ವೇ ಇವತ್ತಿನ ದಿವಸ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಮನೆಗಳು ಅಡ್ವೈಸರ್, ಅದು ಲೀಗಲ್ ಅಡ್ವೈಸರು, ಫೈನಾನ್ಷಿಯಲ್ ಅಡ್ವೈಸರು ಅಥವಾ ಹೆಲ್ತ್ ಅಡ್ವೈಸರು, ಫುಡ್ ಅಡ್ವೈಸರು, ಎಲ್ಲ ಸಾಮಗ್ರಿಗಳು ಅಡ್ವೈಸರ್ಗಳು ಶ್ರೀಮಂತರಾಗೋಗಿದ್ದಾರೆ. ಅಂದರೆ ಜ್ಞಾನಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನಾವಿಲ್ಲಿ ತಿಳ್ಕೊಬೇಕಾಗಿದೆ. ಇನ್ನು ಕತೆಗೆ ಮತ್ತೆ ಬರೋಣ. ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಕೀನ್ಸ್ ನಮ್ಮಲ್ಲಿ ಉತ್ಪಾದಕತೆ ಮತ್ತು ತಂತ್ರಜ್ಞಾನವನ್ನು ಆಧರಿಸಿ ಸುಖವಾಗಿ ಬದುಕಲು ವಾರಕ್ಕೆ ಹದಿನೆಂಟು ಗಂಟೆಗಳು ಮಾತ್ರ ಕೆಲಸ ಮಾಡಿದ್ರೆ ಸಾಕು. ಅಂದರೆ ನಮ್ಮ ಯೋಗ್ಯತೆ, ನಮ್ಮ ಸಾಮರ್ಥ್ಯ ಏನಿದೆಯಲ್ಲ ಅದಕ್ಕೆ ತಕ್ಕಂಥ ಕೆಲಸನ ನಾವು ಪಡ್ಕೊಂಡು ಅಲ್ಲಿ ಅಗತ್ಯ ಇರುವಷ್ಟು ಜ್ಞಾನ ಮತ್ತು ನಮ್ಮ ಶಕ್ತಿಯನ್ನು ಪ್ರಯೋಗ ಮಾಡಿದ್ರೆ ಏನು ಉತ್ಪಾದಕತೆ ಬರಬೇಕಲ್ಲ, ನಲವತ್ತೆಂಟು ಗಂಟೆಗಳು ಅಥವಾ ಎಪ್ಪತ್ತು ಗಂಟೆಗಳು, ಇನ್ನು ಮಹಾನ್ ಬುದ್ಧಿವಂತರು ತೊಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳ್ತಾರಲ್ಲ, ಅಷ್ಟು ಸಮಯಗಳಲ್ಲಿ ನಾವು ವ್ಯಯಿಸಿ ಬರುವಂಥ ಉತ್ಪಾದಕತೆಯನ್ನು ಕೇವಲ ಹದಿನೆಂಟು ಗಂಟೆಗಳಲ್ಲೇ ಮಾಡ್ಬೋದು ಅನ್ನೋದನ್ನ ಒಬ್ಬ ಅರ್ಥಶಾಸ್ತ್ರಜ್ಞ ನಮಗೆ ತಿಳಿಸ್ಕೊಡ್ತಾನೆ. ಆದರೆ ಇವತ್ತಿನ ದಿವಸದಲ್ಲಿ ಅವನ ಯೋಗ್ಯತೆಯೇ ಬೇರೆ ಇರುತ್ತೆ, ಅವನ ವಿದ್ಯಾಭ್ಯಾಸವೇ ಬೇರೆ ಆಗಿರುತ್ತೆ. ಅವನು ಸಾಹಿತ್ಯದಲ್ಲಿ ಬಹಳ ಮುಂದೆ ಇರ್ತಾನೆ. ಅವನ್ನ ಕರ್ಕೊಂಡೋಗ್ಬಿಟ್ಟು ತಂತ್ರಜ್ಞಾನದ ವಿಷಯಕ್ಕೆ ಸೇರಿಸ್ಬಿಡ್ತಾರೆ. ಅವನು ಉರುವೊಡೆದು ಉರುವೊಡೆದು ಹೆಂಗೋ ಒಂದು ಎಂಬತ್ತೈದು ತೊಂಬತ್ತು ಸರಾಸರಿನಲ್ಲಿ ತೇರ್ಗಡೆ ಹೊಂದಿ ಒಂದು ಪದವಿನೂ ಪಡ್ಕೊತಾನೆ. ಆದರೆ ಅವನ್ನ ಕೆಲಸಕ್ಕೆ ಅಂತ ಬಿಟ್ಟಾಗ ಪಾಪ ಅವನು ಕೆಲಸ ಮಾಡೋದಕ್ಕಾಗ್ತಿರಲ್ಲ. ಅದೇ ಆ ಸಂಸ್ಥೆಯಲ್ಲಿ ವಾರ್ಷಿಕವಾಗಿ ನಡೆಯುವಂಥ ಕೆಲವು ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ ಅಥವಾ ಸಂಸ್ಥೆಯ ವಾರ್ಷಿಕೋತ್ಸವ ಇನ್ನಿತರ ಸಂದರ್ಭಗಳಲ್ಲಿ ಅವನ ಪ್ರತಿಭೆ ಹೊರಗಡೆ ಬರುತ್ತೆ. ಅದರ ಅರ್ಥ ಏನು? ಅವನು ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಅಥವಾ ನಾಟಕ ಆಡೋದು ಇನ್ನಿತರ ಚಟುವಟಿಕೆಗಳಲ್ಲಿ ಮುಂದಿದ್ದ. ಅವನ್ನ ಅದೇ ರಂಗದಲ್ಲಿ ಬೆಳೆಸಿದ್ದಿದ್ರೆ ನಮಗೊಬ್ಬ ಅತ್ಯುತ್ತಮ ಗಾಯಕನೋ ಅಥವಾ ನಾಟ್ಯಗಾರನೋ, ನಾಟಕಕಾರನೋ ಅಥವಾ ಚಲನಚಿತ್ರ ನಟನೋ ಉದ್ಭವ ಆಗ್ತಿದ್ದ. ಆದರೆ ನಾವು ಆ ಥರ ಮಾಡಲಿಲ್ವಲ್ಲ. ಇವತ್ತಿನ ದಿವಸದಲ್ಲಿ ಇಂಜಿನಿಯರಿಂಗ್ ಫೀಲ್ಡ್ಗೆ ಜಾಸ್ತಿ ಸಂಬಳ ಇದೆ ಅಂದರೆ ನಾವು ಅದೇ ಕೆಲಸಕ್ಕೆ ಹಾಕಿದ್ವಿ. ಬಲವಂತವಾಗಿ ಓದಿಸ್ತಾ ಬಲವಂತವಾಗಿ ಒಂದು ಪದವಿ ಪಡ್ಕೊಂಡ, ಏನೋ ಅವನ ಹೆಚ್ಚುಗಾರಿಕೆ ಇದ್ದಿದ್ದರಿಂದ ಒಂದಷ್ಟು ಕೆಲಸನೂ ಸಿಕ್ಬಿಡ್ತು, ಅದಕ್ಕೆ ತಕ್ಕಂಥ ಸಂಬಳನೂ ಸಿಗ್ತಾಯಿದೆ. ಆದರೆ ಅವ್ನಿಗೆ ಇಂಜಿನಿಯರಿಂಗ್ನಲ್ಲಿ ಈ ಕೂಡ ಗೊತ್ತಿರಲ್ಲ ಅಂಥ ಪರಿಸ್ಥಿತಿ ಆಗೋಗಿರುತ್ತೆ. ಯಾಕೆಂದರೆ ಅವನು ಊರು ಪಾಸಾದವನು, ಅವನು ಹವ್ಯಾಸಿಕವಾಗಿ ಕಲ್ತವನಲ್ಲ, ಅಭ್ಯಾಸ ಮಾಡಿ ಕಲ್ತಂಥವನು. ಹವ್ಯಾಸಿಕವಾಗಿ ಕಲ್ತಂಥವನಿಗೂ ಅಭ್ಯಾಸ ಮಾಡಿ ಕಲ್ತಂಥವನಿಗೂ ತುಲನೆ ಮಾಡಿದಾಗ ಹವ್ಯಾಸದಿಂದ ಕಲ್ತಂಥವನು ಅಪ್ಪಟ ವಜ್ರದಂಥ ಮೌಲ್ಯವನ್ನು ಹೊಂದಿರ್ತಾನೆ. ಅದೇ ಅಭ್ಯಾಸದಿಂದ ಕಲ್ತಂಥವನು ಅದು ಏನು ಕಮ್ಮಿ ಅಥವಾ ಕೆಳಗೆ ಕೀಳು ಅಂತ ಹೇಳ್ತಾ ಇಲ್ಲ, ಅದು ಚೆನ್ನಾಗಿ ಸುಟ್ಟ ಸ್ಫುಟಿದ ಅಪರಂಜಿ ಚಿನ್ನ ಇದ್ದಂತೆ. ಎರಡಕ್ಕೂ ಮೌಲ್ಯ ಇದೆ, ಆದರೆ ಯಾವುದಕ್ಕೆ ಮೌಲ್ಯ ಜಾಸ್ತಿ ಇದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ. ಅಂದರೆ ಒಂದು ಉಂಗುರ, ವಜ್ರದ ಉಂಗುರ ಹಿಡ್ಕೊಳ್ಳೋದಕ್ಕೆ ಅಪರಂಜಿ ಚಿನ್ನ ಬೇಕೇ ಬೇಕು. ಆದರೆ ಅದನ್ನ ವಜ್ರದ ಉಂಗುರ ಅಂತ ಹೇಳ್ತಾರೆ ಹೊರತು ಅಪರಂಜಿ ಚಿನ್ನದ ಉಂಗುರ ಅಂತ ಯಾರೂ ಹೇಳೋದಿಲ್ಲ. ಹೀಗಾಗಿ ಮನುಷ್ಯನ ಹವ್ಯಾಸದ ಮೇಲೆ ಕೆಲಸ, ವಿದ್ಯಾಭ್ಯಾಸನ ಕೊಡಬೇಕೇ ಹೊರತು ಅದನ್ನು ಮೀರಿ ನಾವು ಅವನಿಗೆ ಇವತ್ತಿನ ರಂಗದಲ್ಲಿ ಯಾವುದಕ್ಕೆ ಜಾಸ್ತಿ ವೇತನ ಇದೆಯೋ, ಯಾವುದಕ್ಕೆ ಹೆಚ್ಚಿನ ಸ್ಕೋಪ್ ಇದೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಸೇರಿಸ್ಬಿಟ್ರೆ ಅವ್ನಿಗೆ ಇಷ್ಟ ಇಲ್ಲದೆ ಇದ್ರೂ ಓದ್ತಾನೆ. ಆದರೆ ಅದಕ್ಕೆ ತಕ್ಕಂತೆ ಅವನಿಂದ ನಾವು ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಲ್ಲ, ಉತ್ಪಾದಕತೆ, ಅದನ್ನು ತೆಗೆಯೋದು ಕಷ್ಟ ಆಗುತ್ತೆ. ಇನ್ನು ಮತ್ತೆ ವಿಷಯಕ್ಕೆ ಬರೋಣ. ಬಹುತೇಕ ದೇಶಗಳಲ್ಲಿ ನೌಕರರು ವಾರಕ್ಕೆ ಐದು ದಿನ ಅಷ್ಟೇ ಕೆಲಸ ಮಾಡ್ತಾರೆ. ನಮ್ಮಲ್ಲೂ ಕೆಲಸಗಾರರಿಗೆ ಐದು ದಿವಸ ಮಾತ್ರ ಕೆಲಸ ಮಾಡುವಂಥ ಬಗ್ಗೆ ಚರ್ಚೆಗಳಾಗ್ತಾ ಇದ್ದಾವೆ. ಕೆಲವು ಬಹುರಾಷ್ಟ್ರೀಯ ಖಾಸಗಿ ಸಂಸ್ಥೆಗಳಲ್ಲಿ ಈಗಾಗಲೇ ಆ ಆಚರಣೆ ನಡೆದು ಬಂದಿದೆ. ಉಳಿದ ಎರಡು ದಿನಗಳಲ್ಲಿ ಅವನು ಸಿನಿಮಾ ನೋಡ್ಬೋದು, ಪ್ರವಾಸ ಹೊರಡ್ಬೋದು, ಅಥವಾ ಓದ್ಬೋದು, ಸಂಗೀತ ಕೇಳ್ಬೋದು, ಅಥವಾ ಆಟ ಆಡ್ಬೋದು, ಅಥವಾ ಯಾವುದೂ ಬೇಡ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಅಚ್ಚುಕಟ್ಟಾಗಿ ನಿದ್ದೆ ಮಾಡಿಕೊಂಡು ಸೋಂಬೇರಿ ಥರ ಇದ್ರೂ ಕೂಡ ಅದು ಅವನಿಗೆ ಒಂದು ದೈಹಿಕವಾಗಿ ಮಾನಸಿಕವಾಗಿ ಒಂದು ವಿರಾಮ ದೊರೆಯುತ್ತೆ. ಆದರೆ ಅದು ಸಾಧ್ಯ ಆಗ್ತಿದೆಯಾ? ಹೆಸರಿಗಷ್ಟೇ ಶನಿವಾರ ಭಾನುವಾರಗಳಲ್ಲಿ ಬಹುರಾಷ್ಟ್ರೀಯ ಸಂಸ್ಥೆಗಳು ರಜಾ ಅಂತ ಕೊಟ್ಟರು ಕೂಡ ಅವನಿಗೆ ವಾರಾಂತ್ಯದಲ್ಲಿ, ಅಂದರೆ ವೀಕೆಂಡ್ ಅಂತ ಹೇಳ್ತಾರಲ್ಲ, ಅಂಥ ದಿವಸಗಳಲ್ಲೂ ಕೂಡ ಅವನಿಗೆ ಕೆಲವು ಮೀಟಿಂಗ್ಗಳು, ಸಂದರ್ಶನಗಳು ಅಥವಾ ಇನ್ನಿತರ ಹೆಚ್ಚುವರಿ ಕೆಲಸಗಳನ್ನ ಅವನಿಗೆ ವಾರಾಂತ್ಯದಲ್ಲಿ ತಗಲಾಕೋದ್ರಿಂದ ಅವನು ಶನಿವಾರ ಭಾನುವಾರನೂ ನಾಮಕಾವಸ್ಥೆಗೆ ಇದ್ರೂ ವಾರದ ಏಳು ದಿವಸ ಕೆಲಸ ಮಾಡ್ತಾ ಇರ್ತಾನೆ. ಇದರ ಅರ್ಥ ದಿನದಲ್ಲಿ ಒಂದೆರಡು ಗಂಟೆ ಹೆಚ್ಚುಗಡೆ ಹೆಚ್ಚು ಹೆಚ್ಚಿಗೆ ಕೆಲಸ ಮಾಡೋದ್ರ ಜೊತೆಗೆ ವಾರಾಂತ್ಯದಲ್ಲೂ ಎರಡು ದಿವಸ ಹೆಚ್ಚಿಗೆ ಕೆಲಸ ಮಾಡ್ತಾ ಇರ್ತಾನೆ. ಇವುಗಳೆಲ್ಲರ ಹೊರತಾಗಿ ಅವನ ಸ್ನೇಹಿತರುಗಳು, ಬಂಧುಗಳು ಅಥವಾ ಇ ಹತ್ತಾರು ಜನಗಳ ಜೊತೆ ಭೇಟಿ ಮಾಡಿ ಅವನ ಒಂದು ಮನಸ್ಸಿನಲ್ಲಿರುವಂಥ ಆಸೆ ಆಕಾಂಕ್ಷೆಗಳಿರುತ್ತವಲ್ಲ, ಅವುಗಳನ್ನ ಹಂಚ್ಕೊಳ್ಳೋದಕ್ಕೆ ಸಮಯನೇ ಸಾಕಾಗ್ತಾ ಇರೋದಿಲ್ಲ. ಈ ರೀತಿ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ದೇಹ ಬಳಲುತ್ತೆ, ಮನಸ್ಸಿಗೂ ಸುಸ್ತಾಗುತ್ತೆ, ಬೇರೆ ಯಾವುದ್ರ ಕಡೆಗೂ ಆಸಕ್ತಿ ಇರೋದಿಲ್ಲ. ಬರೀ ಕೆಲಸ ಮತ್ತು ದುಡಿಮೆ, ನಮಗೊಂದು ನಿಗದಿತವಾದಂಥ ಒಂದು ಗುರಿ ಕೊಟ್ಟಿದ್ದಾರೆ, ಅದನ್ನು ಪೂರೈಸಬೇಕು, ಬರಬೇಕು. ಇಷ್ಟೆಲ್ಲ ಮಾಡೋದನ್ನೇ ಜೀವನದ ಭಾಗ ಆಗೋಗ್ಬಿಟ್ಟಿದೆ. ಅವನ ಬದುಕಿನ ಗುಣಮಟ್ಟನೇ ಕುಸಿದೋಗುತ್ತೆ, ಬದುಕು ಸಾಕು ಅನಿಸುತ್ತೆ. ಕೆಲವರು ದುಡಿಯೋ ವಯಸ್ಸಿನಲ್ಲಿ, ಅಂದರೆ ಉದಾಹರಣೆಗೆ ಮೂವತ್ತೈದು ನಲ್ವತ್ತು ವರ್ಷಕ್ಕೇ ಅವರು ಜೀವಮಾನದಲ್ಲಿ ಗಳಿಸ್ಬೇಕಾದಂಥ ಸಂಪತ್ತು ನಾವು ಮೂವತ್ತೈದು ನಲ್ವತ್ತು ವರ್ಷಕ್ಕೆ ಸಂಪಾದನೆ ಮಾಡಿಬಿಟ್ಟು ನಮ್ಗೆ ಈ ಕೆಲಸವೂ ಬೇಡ ಏನೂ ಬೇಡ ಅಂತ ಚಿಕ್ಕ ವಯಸ್ಸಿಗೆ, ಅಂದರೆ ಎಷ್ಟೋ ಜನ ನಲವತ್ತು ವರ್ಷದಿಂದ ಆಚೆಗೆ ಸಾಧನೆ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಇವರು ನಲವತ್ತನೇ ವರ್ಷಕ್ಕೇ ಕೆಲಸದಿಂದ ತ ನಿವೃತ್ತಿ ಪಡ್ಕೊಂಡು ಸ್ವಯಂ ನಿವೃತ್ತಿಯನ್ನು ಘೋಷಣೆ ಮಾಡಿಕೊಂಡು ಇರೋ ದುಡ್ಡಿನಲ್ಲೇ ಪ್ರಪಂಚ ಸುತ್ತಬೇಕು ಅಂತಂದ್ಬಿಟ್ಟು ಹೋಗ್ತಾರೆ. ಇದರ ಅರ್ಥ ಏನು? ಮನುಷ್ಯನಿಗೆ ಅರವತ್ತು ವರ್ಷದಲ್ಲಿ ದುಡಿಯೋದನ್ನ ಅವ್ನು ನಲವತ್ತು ವರ್ಷದಲ್ಲೇ ದುಡಿದ್ಬಿಟ್ಟ. ಅದನ್ನೇ ಅವನು ಮಧ್ಯ ಮಧ್ಯ ಸ್ವಲ್ಪ ರಜಾ ತಗೊಂಡು ವಿಶ್ರಾಂತಿ ತಗೊಂಡು ಪ್ರಪಂಚ ಸುತ್ತೋದು, ಕೆಲಸ ಮಾಡೋದು, ಇವೆರಡನ್ನೂ ಸರಿಯಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗಿದ್ದಿದ್ರೆ ಒಂದು ಅರವತ್ತು ಭಾಗ ಕೆಲಸ, ನಲವತ್ತು ಭಾಗ ತನ್ನ ವೈಯಕ್ತಿಕ ಚಟುವಟಿಕೆಗಳು, ಅದು ಓದೋದು, ಬರೆಯೋದು, ಸಂಗೀತ ಕೇಳೋದು, ಹಾಡು ನಾಟಕ ಮಾಡೋದು ಅಥವಾ ನೃತ್ಯ ಮಾಡೋದು, ಪ್ರವಾಸ ಹೋಗೋದು, ಇಂಥ ಇಂಥ ಕೆಲಸಗಳಲ್ಲಿ ತೊಡಗಿದ್ದಿದ್ದರೆ ಅವನಿಗೆ ಜೀವನ ಚೆನ್ನಾಗಿರ್ತಿತ್ತು. ಆದರೆ ಸ್ವಲ್ಪವೂ ಬಿಡುವು ಕೊಡದೆ ಅವನಿಗೆ ಎಡೆಬಿಡದೆ ಕೆಲಸದಲ್ಲಿ ಹಾಕಿದ್ರಿಂದ ಅವನಿಗೆ ನಲ್ವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಬೇಕು ಅಂತ ಅನಿಸ್ಬಿಡ್ತು.
ಈ ಕಾರಣದಿಂದ ತಾನೇ ಇವತ್ತಿನ ದಿವಸ ಎಷ್ಟೋ ಜನ ಪ್ರವಾಸದ ಸಂಬಂಧಪಟ್ಟಂಥ ಯೂಟ್ಯೂಬ್ ವೀಡಿಯೋಗಳು, ಬ್ಲಾಗರ್ಸ್ಗಳು, ಯೂಟ್ಯೂಬ್ ವೀಡಿಯೋ ಮಾಡೋಂಥವ್ರು ಹೆಚ್ಚಾಗಿರೋದು. ಕೆಲವರು ದುಡಿಯೋ ವಯಸ್ಸಿನಲ್ಲಿ ದುಡಿಬೇಕು ಅಂತಾರೆ. ದುಡಿಯೋ ಮನಸ್ಸು ಕೂಡ ಬದುಕು ಸವಿಯೋ ವಯಸ್ಸೇ ಆಗಿರುತ್ತೆ ಅಲ್ವಾ? ಅಂದರೆ ದುಡಿಬೇಕಾದ ವಯಸ್ಸಲ್ಲಿ ದುಡಿಬೇಕು ಅಂತ ಹೇಳ್ತಾರೆ. ಆದರೆ ದುಡಿಯೋ ವಯಸ್ಸಿನಲ್ಲೇ ನಾವು ದುಡ್ದಿದ್ದು ಒಂದು ಅಲ್ಪ ಸ್ವಲ್ಪ ಸವಿಯನ್ನು ಸವಿಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನಾವು ಇವತ್ತು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ಲಿಕ್ಕೆ ಆಗ್ತಾ ಇರುತ್ತಾ? ಮಧ್ಯಾಹ್ನ ಹೊತ್ತು ಊಟ ಮಾಡೋದಕ್ಕಾಗ್ತಾ ಇರುತ್ತಾ? ರಾತ್ರಿ ಊಟ ತಿಂದು ಮನೆಯವ್ರ ಜೊತೆ ಮಾತಾಡಿ ಒಂದು ಹತ್ತು ನಿಮಿಷ ಮೌನವಾಗಿ ಕಾಲ ಕಳೆಯೋದಕ್ಕೆ ಅವಕಾಶ ಸಿಗ್ತಾ ಇದೆಯಾ? ಇಲ್ಲ. ಬೆಳಿಗ್ಗೆ ತಿನ್ನಬೇಕಾದ್ರೆ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಅರ್ಜೆಂಟು, ಮಧ್ಯಾಹ್ನ ಊಟ ಮಾಡಬೇಕು ಅಂತಂದರೆ ಊಟಕ್ಕೆ ಎದ್ದೋಗೋಕ್ಕೂ ಪುರ್ಸೊತ್ತಿಲ್ಲದಂತೆ ನಮ್ಮ ವಿದೇಶಿ ಅಂಗಸಂಸ್ಥೆಯ ಕ್ಲೈಂಟ್ಗಳು ಅಂದರೆ ಕಸ್ಟಮರ್, ಗ್ರಾಹಕರು ಇರ್ತಾರಲ್ಲ, ಅವರು ಅದೇ ಸಮಯಕ್ಕೆ ಸಂದರ್ಶನಗಳು ಅಥವಾ ಮೀಟಿಂಗ್ಗಳು ಇನ್ನಿತರ ತರಬೇತಿ ಶಿಬಿರಗಳನ್ನ ಹಮ್ಮಿಕೊಂಡು ನಾವು ತಿನ್ನೋ ಟೈಮ್ನಲ್ಲಿ ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕಾದಂಥ ಅನಿವಾರ್ಯತೆ ಇದೆ. ಜವಾಬ್ದಾರಿ ಇರುವಂಥ ವ್ಯಕ್ತಿ ಮೂರೊತ್ತು ಊಟದ ಬಗ್ಗೆ ಯೋಚನೆ ಮಾಡೋದು ಸರಿಯಲ್ಲ ಅನ್ನೋದನ್ನ ಒಪ್ಕೊಳ್ಳೋಣ. ಆದರೆ ಜವಾಬ್ದಾರಿ ಹೊತ್ತಿರೋನು ಕೂಡ ಮನುಷ್ಯ ಅಲ್ವೇ? ಅವನು ಒತ್ತೊತ್ತಿಗೆ ಪ್ರ ಪ್ರಕೃತಿ ಕೊಟ್ಟಿರುವಂಥ ಹಸಿವು, ನೀರಡಿಕೆ ಇಂಥವುಗಳು ತಲುಪಬೇಕಲ್ವೇ? ಈ ಕಾರಣದಿಂದ ಈ ಮಾತನ್ನ ಹೇಳ್ತಾ ಇರೋದು ಅಷ್ಟೇನೆ. ಇದು ಯಾವುದೇ ಒಬ್ಬ ವ್ಯಕ್ತಿಯನ್ನು ಅತಿಯಾಗಿ ದುಡಿಯೋದನ್ನ ತಪ್ಪು, ಅವನು ಸೋಂಬೇರಿ ಥರ ಇರಬೇಕು ಅನ್ನೋದಕ್ಕೆ ಉತ್ತೇಜನ ಕೊಡುವಂಥದ್ದಲ್ಲ. ಸತತ ಕೆಲಸಕ್ಕಾಗಿ ಖರ್ಚು ಮಾಡಿದರೆ ನಾವು ಯಾವ ವಯಸ್ಸಿನಲ್ಲಿ ಬದುಕನ್ನು ಸಂಭ್ರಮಿಸಬೇಕು ನೋಡಿ, ಇದು ಮುಖ್ಯವಾದಂಥ ವಿಷಯ. ಬದುಕು ಎಷ್ಟು ಬೇಕೋ ಅಷ್ಟು ಮಾತ್ರ ದುಡಿಬೇಕು, ಅದಕ್ಕಿಂತ ಕಡಿಮೆ ಸಾಧಿಸಿದ್ರೆ ಅದು ಕಳಪೆ ಅನ್ನೋದು ತಪ್ಪು. ಕೆಲಸ ಮಾಡೋನು ಹೆಚ್ಚು ಸಾಧಿಸಿದ್ರೆ ಅದನ್ನ ಹೇಳೋದಕ್ಕೆ ಯಾವ ಆಧಾರ ಏನೂ ಇರೋದಿಲ್ಲ. ಈ ಕುರಿತು ಅಧ್ಯಯನ ಮಾಡಿರುವಂಥ ಕೆಲವು ಸಂಶೋಧಕರು ಮತ್ತು ಲೇಖಕರು ತಮ್ಮಗಳ ಪುಸ್ತಕಗಳಲ್ಲಿ ಕೆಲ ಇತಿಹಾಸಗಳ ಬಗ್ಗೆ ಹೇಳ್ತಾರೆ. ಹೆಚ್ಚು ದುಡಿಯುವುದು ಹೇಗೆ ಬದುಕಿನ ಒಳ್ಳೆಯ ಸಮಯವನ್ನು ಕಬಳಿಸುತ್ತದೆ ಅನ್ನೋದು ತುಂಬ ಅರ್ಥಗರ್ಭಿ ಗರ್ಭಿತವಾಗಿ ಚರ್ಚಿಸಿದ್ದಾರೆ. ಇನ್ನು ಕೆಲವು ಶಿಕ್ಷಕರು ರಜೆಯನ್ನು ಅಲಕ್ಷಿಸಿ ಭಾನುವಾರನೂ ದುಡಿತಾ ಇರ್ತಾರೆ. ಕಂಪ್ನಿಗಳಲ್ಲಿ ನೌಕರರು ಓ ಟಿ ಅಂತ ಬೆನ್ನತ್ತಾರೆ. ರೈತ ಹಗಲು ರಾತ್ರಿ ಹೊಲದಲ್ಲೇ ಇರ್ತಾನೆ. ಕೆಲವರಂತೂ ದಿನಕ್ಕೆ ಹದಿನಾಲ್ಕು ಗಂಟೆ ಆಟೋ ಓಡಿಸ್ತಾರೆ. ಇನ್ನು ಕೆಲವರು ಸಮಯನೇ ಇರ್ದಂಗೆ ದುಡಿತಾ ಇರ್ತಾರೆ. ಹೀಗೆ ನಾವೆಲ್ಲ ಸತತವಾಗಿ ದುಡಿತಾ ದುಡಿಮೆಯ ಬೆನ್ನತ್ತಾ ಇರೋದ್ರಿಂದ ನಮಗೆ ದುಡ್ಡು ಕಾಸು ಎಲ್ಲ ಸಿಗ್ತಾ ಇದೆ. ಬೇಕು ಅಂದಿದ್ದು ಬೆರಳು ತುದಿನಲ್ಲೇ ಸಿಗುತ್ತೆ. ಈಗ ನಲ್ಲಿ ತಿರುಗಿಸಿದ್ರೆ ನೀರು ಬರುತ್ತೆ. ಒಂದು ಮೊಬೈಲ್ದು ಒತ್ತುಗುಂಡಿನ ಒತ್ತಿದ್ರೆ ಮನೆ ಬಾಗಿಲಿಗೆ ಬೇಕಾದಂಥ ದಿನಸಿ ಪದಾರ್ಥಗಳು, ಹಣ್ಣು ತರಕಾರಿಗಳು, ಬಟ್ಟೆ ಬರೆ ಇತ್ಯಾದಿ ಉಪಕರಣಗಳು ನಮ್ಮ ಮನೆ ಬಾಗ ಬಾಗಿಲಿಗೆ ಬಂದು ತಲುಪ್ತಾ ಇದ್ದಾವೆ. ಇಷ್ಟು ಸರಾಗ ಆಗೋಗಿದೆ. ಇದೆಲ್ಲ ಸಾಧ್ಯ ಆಗಿದ್ದು ಯಾವುದರಿಂದ? ಅತಿಯಾಗಿ ದುಡಿದು ಅತಿಯಾಗಿ ನಮ್ಮ ಸಂಪಾದನೆ ಹೆಚ್ಚಾಗಿದ್ದರಿಂದ. ನಿಜ, ಇಷ್ಟು ಅನುಕೂಲಗಳು ಮನುಷ್ಯ ಎಷ್ಟು ಸಾಧ್ಯ ಆಗೋಷ್ಟು ಅಷ್ಟು ಸರಳವಾಗಿ ಸುಲಭವಾಗಿ ಬದುಕುವಂಥ ಜೀವನ ಶೈಲಿನ ರೂಪಿಸ್ಕೊಬೇಕು ನಿಜ. ಅದು ಅವನ ಸ್ವಸಾಮರ್ಥ್ಯದಿಂದ ಆಗಬೇಕೇ ಹೊರತು ಇನ್ನೊಬ್ಬರ ಕೈ ದುಡಿಸ್ಕೊಂಡು ಅವ್ರಿಗೆ ವೇತನ ಕೊಟ್ಟು ನಾವು ನಮ್ಮ ಜೀವನ ಸರಾಗ ಮಾಡ್ಕೊಳ್ಳೋದಲ್ಲ. ಇದರ ಅರ್ಥ ಬೇರೆಯವ್ರಿಗೆ ಕೆಲಸ ಸಿಗ್ತಾಯಿದೆ, ಅವ್ರ ಬಾಯಿ ಮಣ್ಣಾಗ್ತಾಗೆ ಅನ್ನೋದು ಅರ್ಥ ಬರ್ಬೋದು. ಆದರೆ ಮನುಷ್ಯ ಕೆಲವು ಕೆಲಸಗಳನ್ನ ಕೊಟ್ಟು ಇನ್ನೊಬ್ಬರಿಗೆ ವಹಿಸಿ ನಾವು ಅವ್ರ ಕಡೆಯಿಂದ ದುಡಿಸ್ಕೊಬೇಕೇ ಹೊರತು ಮನುಷ್ಯ ತಿನ್ನೋದು ಪಕ್ಕದಲ್ಲೊಬ್ಬರು ಎತ್ಕೊಂಡು ಸ್ಪೂನಲ್ಲಿ ತಿನ್ನಿಸ್ತಾ ಇದ್ದರೆ ನಾವು ಮೊಬೈಲ್ ನೋಡ್ತಾ ಕೂತಿರ್ತೀವಿ. ಮುಂದೆ ಒಂದು ಕಾಲ ಬರುತ್ತೆ, ಇನ್ನೊಬ್ಬ ನಮ್ಮ ಬಾಯಿಗೆ ಅನ್ನ ತಿನ್ನಿಸ್ತಾ ಇರ್ತಾನೆ, ನಾವು ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಅಥವಾ ಲ್ಯಾಪ್ಟಾಪಲ್ಲಿ ಏನೋ ಟೈಪ್ ಮಾಡ್ಕೊಂಡು ಇಮೇಲ್ಗಳನ್ನ ಓದ್ಕೊಂಡು ಕುತ್ಕೊಳ್ಳೋಂಥ ಕಾಲನೂ ಬರುತ್ತೆ. ಇದರ ಅರ್ಥ ಮನುಷ್ಯ ದುಡಿಮೆ, ಅದ್ರ ಜೊತೆಗೆ ತನ್ನ ಚಟುವಟಿಕೆ, ಅದ್ರ ಜೊತೆಗೆ ನಿದ್ದೆ, ಇವಿಷ್ಟಕ್ಕೂ ಅವಕಾಶ ಕೊಟ್ಟು ಬದುಕಬೇಕೇ ಹೊರತು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಅಂದರೆ ಇಪ್ಪತ್ನಾಲ್ಕು ಗಂಟೆನ ನಾವು ಮೂರು ಭಾಗ ಮಾಡ್ಕೊಳ್ತೀವಲ್ಲ, ಎಂಟು ಗಂಟೆ ನಿದ್ದೆ, ಎಂಟು ಗಂಟೆ ಚಟುವಟಿಕೆ, ಎಂಟು ಗಂಟೆ ಕೆಲಸ ಅಂತ. ಆ ಇಪ್ಪತ್ನಾಲ್ಕು ಗಂಟೆಗಳನ್ನು ಪೂರ್ತಿಯಾಗಿ ಕೆಲಸಕ್ಕೆ ವಿನಿಯೋಗಿಸೋದು ಅಷ್ಟು ಒಳ್ಳೆಯ ಚಟುವಟಿಕೆ ಅಂದರೆ ಒಳ್ಳೆ ವೆಲ್ ಶೆಡ್ಯೂಲ್ಡ್ ಪರ್ಸನ್ ಅಂತ ಹೇಳ್ತಾರಲ್ಲ, ಅವನಿಗೆ ಸಮಂಜಸವಾದಂಥದ್ದಲ್ಲ, ಅವನಿಗೆ ಸರಿಯಾದ ಶಿಕ್ಷಣನ ಪಡೆದಿಲ್ಲ ಅಂತಲೇ ಅರ್ಥ. ಇವೆಲ್ಲದರ ಮಧ್ಯೆ ನಾವು ಕೊನೆಯದಾಗಿ ಒಂದು ವಿಷಯ ತಿಳ್ಕೊಬೇಕು. ಕೆಲವರು ಮಾತಾಡ್ತಾ ಇರ್ತಾರೆ, ನಾವು ದಿನದ ಇಪ್ಪತ್ನಾಲ್ಕು ಗಂಟೆ ಕತ್ತೆ ದುಡ್ದಂಗೆ ದುಡಿತಾ ಇದ್ದೀವಿ, ಆದರೂ ಒಂದು ಚೂರು ಏಳಿಗೆ ಕಾಣ್ತಾ ಇಲ್ಲ ಅನ್ನೋ ಮಾತನ್ನ ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಹೆಚ್ಚಿನ ಜನ ನಮ್ಮ ಸುತ್ತಮುತ್ತ ನಾವು ನೋಡ್ತಾನೂ ಇರ್ತೀವಿ, ನಾವು ಅನುಭವಿಸ್ತಾ ಇರ್ತೀವಿ. ಇದರ ಅರ್ಥ ಏನು ಅಂದರೆ, ಮೂರೊತ್ತು ದುಡಿತಾನೆ ಕೂತ್ಕೊಂಡ್ರೆ ಏಳಿಗೆ ಆಗೋದಿಲ್ಲ. ಮನುಷ್ಯ ಇತರ ಚಟುವಟಿಕೆಗಳನ್ನು ಭಾಗವಹಿಸಬೇಕು. ಹೆಚ್ಚಿನ ದುಡಿಮೆಗೋಸ್ಕರ ಬದುಕಿದವರು ಯಾರೊಬ್ರು ತಮ್ಮ ಕೆಲಸನ ಮೂರೊತ್ತು ತಾವೇ ಮಾಡ್ಕೊಂಡು ಕೂತ್ಕೊಂಡಿಲ್ಲ. ತಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡಿ ಉಳಿದಂಥ ಕೆಲಸನ ಇನ್ನೊಬ್ರಿಗೆ ವೇತನ ಕೊಟ್ಟು ಮಾಡಿಸ್ಕೊಳ್ತಾರೆ. ಅಂದರೆ ಕೆಲಸಗಳನ್ನ ವೇತನ ಕೊಟ್ಟು ಮಾಡಿಸ್ಕೊಬೇಕೇ ಹೊರತು ನಮ್ಮ ಅಭ್ಯಾಸಗಳನ್ನ ಇನ್ನೊಬ್ರ ಕೈಲಿ ಮಾಡಿಸ್ಕೊಳ್ಳೋದಲ್ಲ. ಉದಾಹರಣೆಗೆ ಗಾಡಿ ಓಡಿಸೋದು, ಅದು ನಾವೇ ಓ ಕಲಿತು ನಾವೇ ಓಡಿಸ್ಬೋದು, ಅದಕ್ಕೊಬ್ಬನ ಕೆಲಸದವ್ರು ಇಟ್ಕೊತೀವಿ. ಮತ್ತು ಅಡುಗೆ ಮಾಡೋದು, ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ನಾವೇ ವೈಯಕ್ತಿಕವಾಗಿ ಅಡುಗೆ ಮಾಡ್ಕೊಂಡು ತಿಂದರೆ ಅದು ಉತ್ತಮ, ಮತ್ತು ಕಾಸು ಉಳಿತಾಯ ಆಗುತ್ತೆ. ಆದರೆ ನಾವು ಅದಕ್ಕೊಬ್ಬ ಕೆಲಸದವ್ನ ಇಟ್ಕೊಂಡು ನಾವು ಅವನನ್ನು ಸಾಕ್ತಾ ಹೋಯ್ತು ಅಂತಂದರೆ ನಮ್ಮ ಸಂಪತ್ತಿರುತ್ತಲ್ಲ, ಅದು ಬೇಗನೆ ನಿಷ್ಕ್ರಿಯ ಆಗೋಗುತ್ತೆ, ಅಂದರೆ ಕರ್ಗೋಗುತ್ತೆ. ಅದ್ರ ಜೊತೆಗೆ ಬೇರೆ ಇನ್ನು ಕೆಲವು ಕೆಲಸಗಳಿರುತ್ತವೆ. ಹೇಗೆ ನಮ್ಮ ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದು, ನಮ್ಮನೆ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕೇ ಹೊರತು ಅದಕ್ಕೊಬ್ಬ ಕೆಲಸದವ್ರನ್ನ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಹಿಂಗೆ ಹೇಳಿದಾಗ ಕೆಲವೊಬ್ರು ಹೇಳ್ಬೋದು, ರೀ ನಮ್ಮದು ದೊಡ್ಡ ಮನೆ ಕಣ್ರಿ, ಒಬ್ಬರೇ ಅದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅದಕ್ಕೆ ತಕ್ಕಂತೆ ನಾವು ಮನೆ ಕಟ್ಕೊಬೇಕೇ ಹೊರತು ಗಂಡ ಹೆಂಡ್ತಿ ಅಥವಾ ಮಕ್ಕಳು ಒಂದು ಮೂರು ಜನ ಅಥವಾ ನಾಲ್ಕು ಜನ ಇರೋದಕ್ಕೆ ಬೃಹತ್ ಮೈದಾನದ ಥರ ಒಂದು ಪಂಚತಾರಾ ಹೋಟ್ಲ್ ಇರುತ್ತಲ್ಲ, ಅಷ್ಟು ದೊಡ್ಡ ಮನೆ ಕಟ್ಕೊಳ್ಳೋದು ಎಷ್ಟು ಸರಿ ಇರ್ಬೋದು. ನಮ್ಮ ಸಂಪಾದನೆ ನಾವು ಕಟ್ಕೊತೀವಿ, ನಿನಗೇನಪ್ಪ ನೋವು ಅಂತಂದ್ಬಿಟ್ಟು. ಆದರೆ ನಮಗದು ಅಗತ್ಯನ ಅನಗತ್ಯನ ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ವ. ನಾವು ಹೆಚ್ಚು ವೈಭವಯುತವಾದ ಜೀವನ ನಡೆಸೋದಕ್ಕೆ ಹೋಗ್ತಾ ಇದ್ದಂತೆ ನಮ್ಮ ಸಂಪಾದನೆ ಅದಕ್ಕೆ ತಕ್ಕಂತೆ ಆಳು ಕಾಳುಗಳನ್ನು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತಾರೆ. ಇದರಿಂದ ಬೇರೆ ಜನಗಳ ಜೀವನ ನಡೀಬೋದು ನಿಜ, ಆದರೆ ನೀನೊಬ್ಬ ಸಡನ್ನಾಗಿ ಕೆಲಸ ಬಿಟ್ಬಿಟ್ಟೆ, ನನಗೆ ಆಳು ಕಾಳುಗಳು ಬೇಡಪ್ಪ, ನನ್ನ ಜೀವನ ನಾನು ಒಬ್ಬನೇ ನೋಡ್ಕೊತೀನಿ ಅಂದರೆ ನಿಮ್ಮೊಬ್ಬರ ಮೇಲೇ ಅವ್ರು ಅವಲಂಬಿಸ್ಕೊಂಡಿರ್ತಾರಲ್ಲ, ಅವ್ರ ಜೀವನಕ್ಕೆ ತಕ್ಷಣ ಸಡನ್ನಾಗಿ ಒಂದು ಏಟು ಬಿತ್ತು ಅಂದರೆ ಅವ್ರ ಜೀವನವೂ ಹಾಳಾಗುತ್ತೆ. ಈ ಕಾರಣದಿಂದ ಈ ಮಾತುಗಳು ಹೇಳ್ತಾ ಇರೋದು ಅಷ್ಟೇ.
ಈ ಎಲ್ಲ ಒಂದು ಆರ್ಟಿಕಲ್ನಲ್ಲಿ ಬಂದಂಥ ಕತೆ ಎಷ್ಟು ವಿಸ್ತೃತವಾಗಿ ಆ ವ್ಯಕ್ತಿ ಒಂದೇ ಮಾತನ್ನ ಹೇಳಿದ್ನಲ್ಲ, ನಾನು ಬದುಕೋಕ್ಕೋಸ್ಕರ ದುಡಿಯೋನು, ದುಡಿಯೋಕ್ಕೋಸ್ಕರನೇ ಬದುಕಿಲ್ಲ. ನಾಲ್ಕೇ ಪದ ಒಂದೇ ಸಾಲು. ಅಂದರೆ ಕನ್ನಡ ಭಾಷೆಯಲ್ಲಿ ಎಷ್ಟು ವಿಶಿಷ್ಟವಾಗಿ ಎಷ್ಟು ಅರ್ಥಗರ್ಭಿತವಾಗಿ ನಾವು ಮಾತನಾಡ್ಬೋದು ಅಂದರೆ ಹತ್ತತ್ರ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ನಾನು ನಿಮ್ಗೆ ತಲೆಗೆ ಪುಂಗ್ತಾ ಇದ್ದೀನಿ. ಅಂದರೆ ಆ ಕತೆ ಜೊತೆಗೆ ಒಂದು ವಿವರಣೆ ಒಕ್ಕಣೆಯನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಇದಿಷ್ಟನ್ನು ಆ ವ್ಯಕ್ತಿ ನಾಲ್ಕೇ ಪದ ಒಂದೇ ಸಾಲನ್ನ ಹೇಳ್ಬಿಟ್ಟ. ಅಷ್ಟು ಹೇಳ್ಬಿಟ್ಟು ಅವನು ಅಂಗಡಿ ಮುಚ್ಕೊಂಡು ಹೋಗೇ ಬಿಟ್ಟ. ನಾನು ಬೋಂಡ ತಿನ್ಕೊಂಬಂದು ಆಮೇಲೆ ಓದಿದ್ರೆ ಆ ವ್ಯಕ್ತಿಗೆ ಕೇಳಿದ ಪ್ರಶ್ನೆನ ಭಗವಂತ ಆ ನನ್ನ ಕೈಲಿದ್ದಂಥ ಕಾಗದ ಇತ್ತಲ್ಲ, ಆದರೆ ಇದ್ದಂಥ ಒಂದು ಆರ್ಟಿಕಲ್ನಲ್ಲಿ ಇಷ್ಟುದ್ದನ್ನು ವಿವರಣೆ ಕೊಟ್ಟಿದ್ದ. ಅದಕ್ಕೆ ನನ್ನ ಅಭಿಪ್ರಾಯಗಳನ್ನು ಸೇರಿಸಿ ಈ ಒಂದು ವಿಡಿಯೋನ ನಾನು ತಯಾರು ಮಾಡಿದ್ದೀನಿ. ಬಹುಶಃ ಇದರಲ್ಲಿ ಹೇಳಬೇಕಾದ್ರೆ ಕೆಲವೊಂದು ಟೈಮು ಕೆಲವರು ಮನಸ್ಸಿಗೆ ನೋವಾಗೋದು, ಕೆಲವರು ಜೀವನ ಶೈಲಿಗೆ ಟೀಕೆ ಮಾಡಿದಂತೆ, ಕೆಲವರು ಹಿರಿಯರಿಗೆ ಅಂದರೆ ಅಂಗಡಿ ಮುದುಕನಿಗೆ ನಾವು ಮುದುಕ ಅಂತ ಏಕವಚನದಲ್ಲಿ ರೂಢನಾಮದಲ್ಲಿ ಪ್ರಯೋಗ ಮಾಡಿದ್ದು ತಪ್ಪು ಅಂತ ಅನ್ಸ್ಬೋದು. ಆದರೆ ಒಂದು ವಿಡಿಯೋ ಮಾಡಬೇಕಾದ್ರೆ ಒಂದು ವಿಷಯನ ತಿಳಿಸ್ಬೇಕು ಅಂತಂದರೆ ಆಯಾ ಕಾಲಘಟ್ಟದಲ್ಲಿ ಜೀವನ ಶೈಲಿ ಹೆಂಗಿತ್ತು ಅನ್ನೋದನ್ನ ಹೇಳ್ಬೇಕಾದ್ರೆ ನಾವು ಪ್ರತಿಯೊಬ್ಬರಿಗೂ ಗೌರವ, ಪ್ರೀತಿ ಇದನ್ನೆಲ್ಲ ಕೊಟ್ಟು ಮಾತನಾಡೋದಕ್ಕಾಗಲ್ಲ. ಇದ್ದಿದ್ದಂಗೆ ನಾವು ಮಾತನಾಡೋ ಶೈಲಿ ಹೆಂಗಿರುತ್ತೆ, ನಾವು ಮಾತನಾಡೋ ವಿಧಾನ ಹೇಗಿರುತ್ತೆ, ಅದನ್ನು ಹಾಗೆ ಮುಖಕ್ಕೆ ರಾಚಿದಾಗೆ ನಮ್ಗೆ ಅನಿಸಿದ್ದು ಅಂದರೆ ತೋಚಿದ್ದು ಗೀಚಿದ್ದು ಅಂತ ಹೇಳ್ತಾರಲ್ಲ, ಇದು ಸೂಕ್ತವಾದ ಪದ. ಅದೇ ರೀತಿಯೇ ಹೇಳಿದಾಗ ಓ ಇಂಥ ಕಾಲಘಟ್ಟದಲ್ಲಿ ಈ ಥರ ಮಾತನಾಡ್ತಿದ್ರು, ಜೀವನ ಶೈಲಿ ಹಿಂಗಿತ್ತು, ಅವ್ರು ಮಾಡೋಂಥ ಕೆಲಸ ಅಥವಾ ಸಮಾಜದಲ್ಲಿ ಇರುವಂಥ ಜೀವನ ಶೈಲಿ ಇದೆಯಲ್ಲ ಅದ್ರ ಮೇಲೆ ಈ ಥರ ಆಕ್ರೋಶ ಅಥವಾ ಈ ಥರ ಒಂದು ಅಸಮಾಧಾನ ಇತ್ತು ಅನ್ನೋದನ್ನ ಮುಂದಿನ ಪೀಳಿಗೆಯವ್ರಿಗೆ ತಿಳಿಸ್ಕೊಡೋದಕ್ಕೆ ಸಹಾಯ ಆಗುತ್ತೆ. ಆ ಕಾರಣದಿಂದಲೇ ಈ ಆರ್ಟಿಕಲ್ ನೋಡಿದಾಗ ಇದ್ರ ಮೇಲೆ ಒಂದು ವೀಡಿಯೋ ಮಾಡಬೇಕು ಅಂತ ಅನಿಸ್ತು. ಇದನ್ನ ಕತೆ ಥರ ಹೇಳಿದಿದ್ರೆ ಯಾರಿಗೂ ಅಷ್ಟು ಸ್ವಾರಸ್ಯಕರವಾಗಿ ಇರ್ತಿರಲಿಲ್ಲ. ಯಾಕೆಂದರೆ ನಾನು ಹಾಕೋ ಕತೆಗಳು ಯಾರೂ ಕೇಳ್ತಾ ಇಲ್ಲ, ಆ ಕಾರಣದಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಥರ ಒಂದು ವಿಶ್ಲೇಷಣೆ, ಒಂದು ವಿಮರ್ಶೆ ಮಾಡಿದಾಗೆ ಒಂದು ವಿಡಿಯೋ ಮಾಡಿ ಹಾಕಿದ್ರೆ, ಅದು ಸರಳವಾಗಿ ಮಾಡಿ ಹಾಕಿದ್ರೆ ಜನಗಳು ಕೇಳೋ ಆಸಕ್ತಿ ಇರುವಂಥವ್ರು ಎಷ್ಟೋ ಜನ ಕೇಳ್ತಾರೆ. ಯಾಕೆ ಇಲ್ಲಿ ಹೇಳಿರುವಂಥ ಎಷ್ಟೋ ಮಾತುಗಳನ್ನ ನನಗಿಂತ ಜಾಸ್ತಿ, ನನಗಿಂತ ಹತ್ತು ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು ಜನ ಬಸವಳಿದು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ನಾನು ಕಣ್ಣಾರ ನೋಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go.